ನಮ್ಮ ಜಗತ್ತು ಎಷ್ಟು ದೊಡ್ಡದು ಎಂಬುದು ನಮಗೆ ಗೊತ್ತು. ಆದರೆ ಅದರೊಳಗೆ ಅಡಗಿರುವ ರಹಸ್ಯಗಳು ಇಂದಿಗೂ ಮಾನವನ ಬುದ್ಧಿಗೆ ಮೀರಿವೆ. ಕೆಲವು ಘಟನೆಗಳು ವಿಜ್ಞಾನಕ್ಕೂ ತರ್ಕಕ್ಕೂ ಕಾಲಕ್ಕೂ ಮೀರಿದವು. ಕೆಲವು ಪ್ರಶ್ನೆಗಳು ಇಂದಿಗೂ ಉತ್ತರವಿಲ್ಲದ ಒಗಟುಗಳು. ಅಪರಿಚಿತ ಶಕ್ತಿಗಳು, ಅಲೌಕಿಕ ಘಟನೆಗಳು ಮತ್ತು ಇತಿಹಾಸದ ಕತ್ತಲೆಯೊಳಗೆ ಹೂತು ಹೋಗಿರುವ ಸತ್ಯಗಳು. ಹೌದು, ಇಂದು ನಾವು ಭೂಮಿಯ ಅತ್ಯಂತ ರಹಸ್ಯಮಯ 7 ಘಟನೆಗಳ ಬಗ್ಗೆ ತಿಳಿಯೋಣ. ಜೂನ್ 9, 1912ರಂದು ಅಮೆರಿಕದ ಐವಾ ರಾಜ್ಯದ ವಿಲಿಸ್ಕಾ ಎಂಬ ಸಣ್ಣ ಪಟ್ಟಣದಲ್ಲಿ ಒಂದು ಭೀಕರವಾದ, ರಕ್ತ ಹಿಮಗಟ್ಟಿಸುವಂತಹ ಕೊಲೆ ನಡೆದಿತ್ತು. ಇದು ಇತಿಹಾಸದಲ್ಲಿನ ಅತ್ಯಂತ ಭಯಾನಕ ಹತ್ಯೆಗಳಲ್ಲಿ ಒಂದೆಂದು ಪರಿಗಣಿಸಲಾಗಿದೆ. ಆ ರಾತ್ರಿ ಜೋಶಿಯಾ ಮೋರ್ ಎಂಬ ವ್ಯಕ್ತಿ ತನ್ನ ಪತ್ನಿ ಸಾರಾ, 4 ಮಕ್ಕಳು ಮತ್ತು ಇಬ್ಬರು ನೆರೆಹೊರೆಯ ಹುಡುಗಿಯರೊಂದಿಗೆ ತಮ್ಮ ಮನೆಯಲ್ಲಿ ಮಲಗಿದ್ದರು. ಬೆಳಗ್ಗೆ ಮನೆ ಬಾಗಿಲು ತೆರೆಯದಿರುವುದನ್ನು ಕಂಡು ನೆರೆಹೊರೆಯವರು ಅನುಮಾನಗೊಂಡು ಪೊಲೀಸರಿಗೆ ಕರೆ ಮಾಡಿದರು. ಪೊಲೀಸರು ಬಾಗಿಲು ತೆರೆಯುತ್ತಿದ್ದಂತೆಯೇ ಅವರ ಕಣ್ಣುಗಳು ನಂಬಲಾರದ ದೃಶ್ಯವನ್ನು ಕಂಡವು. ಇಡೀ ಕುಟುಂಬ ನೆಲದ ಮೇಲೆ ಶವವಾಗಿ ಬಿದ್ದಿತ್ತು. ಎಲ್ಲರ ತಲೆಗಳನ್ನು ಕೊಡಲಿಯಿಂದ ಹೊಡೆದು ಕೊಲ್ಲಲಾಗಿತ್ತು. ಅದರಿಗಿಂತ ಭಯಾನಕ ವಿಷಯವೆಂದರೆ ಎಲ್ಲರ ಮುಖಗಳನ್ನು ಬಟ್ಟೆಯಿಂದ ಮುಚ್ಚಲಾಗಿತ್ತು ಮತ್ತು ಕೆಲವರನ್ನು ಸಂಪೂರ್ಣವಾಗಿ ಹಾಸಿಗೆ ಬಟ್ಟೆಗಳಲ್ಲಿ ಸುತ್ತಲಾಗಿತ್ತು. ಹಂತಕನು ಯಾವುದೋ ವಿಷಯವನ್ನು ಮರೆಮಾಡಲು ಅಥವಾ ಬಲಿಗಳ ಮುಖ ನೋಡಬಾರದೆಂದು ಪ್ರಯತ್ನಿಸಿದ್ದಾನೆ ಎಂಬ ಅನುಮಾನ ವ್ಯಕ್ತವಾಯಿತು. ತನಿಖೆಯ ಸಮಯದಲ್ಲಿ ಹಲವರ ಹೆಸರುಗಳು ಕೇಳಿಬಂದವು. ಆದರೆ ಯಾರ ಮೇಲೂ ಯಾವುದೇ ದೃಢವಾದ ಪುರಾವೆ ಸಿಕ್ಕಿಲ್ಲ. ಇಂದಿಗೂ ಆ ಹತ್ಯೆಯ ಅಸಲಿ ಅಪರಾಧಿ ಯಾರು ಎಂಬುದು ಯಾರಿಗೂ ಗೊತ್ತಾಗಿಲ್ಲ. ಆ ಮನೆಯನ್ನು ಈಗ ವಿಲಿಸ್ಕಾ ಕೊಡಲಿ ಹತ್ಯೆ ಮನೆ ಎಂದು ಕರೆಯಲಾಗುತ್ತದೆ ಮತ್ತು ಅದು ಇಂದಿಗೂ ಅಸ್ತಿತ್ವದಲ್ಲಿದೆ. ಅಲ್ಲಿ ರಾತ್ರಿ ವೇಳೆ ಅಲೌಕಿಕ ಘಟನೆಗಳು ನಡೆಯುತ್ತದೆ ಎಂಬ ನಂಬಿಕೆ ಇದೆ. ಜನರು ಹೇಳುತ್ತಾರೆ, ಅಲ್ಲಿ ಹೆಜ್ಜೆಯ ಶಬ್ದಗಳು, ಮಕ್ಕಳ ಅಳುವ ಧ್ವನಿಗಳು ಮತ್ತು ನಾಯಿಗಳ ಕಿರುಚಾಟಗಳು ಕೇಳಿಸ್ತವೆ ಎಂದು. 100ಕ್ಕೂ ಹೆಚ್ಚು ವರ್ಷಗಳಾದರೂ ವಿಲಿಸ್ಕಾ ಕೊಡಲಿ ಹತ್ಯೆಯ ರಹಸ್ಯ ಇನ್ನೂ ಬಯಲಾಗಿಲ್ಲ. ಇಂದಿಗೂ ಆ ಘಟನೆ ಕೇಳುವವರ ಮನಸ್ಸನ್ನು ಭಯ ಮತ್ತು ಕುತೂಹಲದಿಂದ ತುಂಬಿಸುತ್ತದೆ. ಲಾವೋಸ್ನಲ್ಲಿ ಒಂದು ಅತ್ಯಂತ ಪ್ರಾಚೀನ ಮತ್ತು ರಹಸ್ಯಮಯವಾದ ಪುರಾತತ್ವ ಸ್ಥಳ ಕಂಡುಬಂದಿದೆ. ಇದರ ಅವಧಿ ಸುಮಾರು ಕ್ರಿಸ್ತಪೂರ್ವ 500ರಿಂದ ಕ್ರಿಸ್ತಶಕ 500ರವರೆಗೆ ಎಂದು ಅಂದಾಜಿಸಲಾಗಿದೆ. ಇದು ಸಾವಿರಾರು ಬೃಹತ್ ಬಂಡೆಗಳು ಬಿದ್ದಿರುವ ಒಂದು ವಿಶಾಲ ಬಯಲು ಪ್ರದೇಶವಾಗಿದೆ. ಅವುಗಳಲ್ಲಿ ಕೆಲವು ತುಂಬ ದೊಡ್ಡದಾಗಿದ್ದು ಅವುಗಳ ತೂಕ 6 ಟನ್ಗಳವರೆಗೆ ಇರುತ್ತದೆ. ಆದರೆ ಅತ್ಯಂತ ವಿಚಿತ್ರ ವಿಷಯವೆಂದರೆ ಇಲ್ಲಿಯವರೆಗೆ ಯಾರಿಗೂ ಈ ಬಂಡೆಗಳ ಉದ್ದೇಶವೇನು ಎಂಬುದು ಗೊತ್ತಾಗಿಲ್ಲ.
ಸಂಶೋಧಕರು ಈ ಸ್ಥಳವನ್ನು ವಿಶ್ಲೇಷಿಸಿದಾಗ ಈ ಬಂಡೆಗಳನ್ನು ಒಂದೇ ಬೃಹತ್ ಶಿಲಾ ಬ್ಲಾಕ್ನಿಂದ ಕೆತ್ತಿ ತಯಾರಿಸಲಾಗಿದೆ ಎಂದು ಪತ್ತೆಹಚ್ಚಿದರು. ಅರ್ಥಾತ್ ಪ್ರಾಚೀನ ಜನರು ಮೊದಲು ದೊಡ್ಡ ಬಂಡೆಗಳನ್ನು ಕತ್ತರಿಸಿ ಅವುಗಳನ್ನು ಬಯಲಿನಲ್ಲಿ ಸರಿಯಾಗಿ ಇರಿಸಿದ್ದರು. ಆದರೆ ಈ ಬಂಡೆಗಳು ಸಾಮಾನ್ಯ ಶಿಲೆಗಳಲ್ಲ, ಇವು ಮಣ್ಣಿನ ದೊಡ್ಡ ಪಾತ್ರೆಗಳಂತೆ ಕಾಣಿಸುತ್ತದೆ. ಇಂದಿನ ಯಾಂತ್ರಿಕ ಉಪಕರಣಗಳಿಲ್ಲದೆ ಇಷ್ಟು ದೊಡ್ಡ ಮತ್ತು ಭಾರವಾದ ಪಾತ್ರೆಗಳನ್ನು ತಯಾರಿಸಿ ಬೇರೆ ಸ್ಥಳದಲ್ಲಿರಿಸುವುದು ಹೇಗೆ ಸಾಧ್ಯ? ಇದು ಎಲ್ಲರಿಗೊಂದು ರಹಸ್ಯ ಆಗಿದೆ. ಸುಮಾರು 2000 ವರ್ಷಗಳ ಹಿಂದೆ ಜನರು ಇದನ್ನು ಹೇಗೆ ನಿರ್ಮಿಸಿದರು? ಕೆಲವು ಸಿದ್ಧಾಂತಗಳ ಪ್ರಕಾರ ಈ ಬಂಡೆಗಳು ಲ್ಯಾವೆಂಟೈನ್ ಸಮಾಧಿಗಳು ಆಗಿದ್ದವು. ಅಂದರೆ ಪ್ರಾಚೀನ ಜನರು ತಮ್ಮ ಸಂಬಂಧಿಕರ ಚಿತಾಭಸ್ಮ ಅಥವಾ ದೇಹಗಳನ್ನು ಈ ಬಂಡೆಗಳಲ್ಲಿ ಇಡುತ್ತಿದ್ದರೆಂದು ಹೇಳಲಾಗುತ್ತದೆ. ಆದರೆ ಸ್ಥಳೀಯ ಜನರು ಹೇಳುವ ಕಥೆಯೇ ಬೇರೆ. ಅವರ ನಂಬಿಕೆ ಪ್ರಕಾರ ಈ ಬಂಡೆಗಳನ್ನು ಮಂಗೋಲರು ನಿರ್ಮಿಸಿದರು ಮತ್ತು ತಮ್ಮ ವಿಜಯೋತ್ಸವದ ವೇಳೆ ಅವುಗಳಲ್ಲಿ ಅಕ್ಕಿ ವೈನ್ ಸಂಗ್ರಹಿಸುತ್ತಿದ್ದರು. ಇಂದಿಗೂ ಸಾವಿರಾರು ಬಂಡೆಗಳ ಈ ಸ್ಮಾರಕಗಳು ಲಾವೋಸ್ನ ಲೇನ್ ಪ್ರದೇಶದಲ್ಲಿ ಹರಡಿಕೊಂಡಿದೆ. ಹಳೆಯ ಕಾಲದ ಕೆಲವು ಭಾಗಗಳು ಬಾಂಬ್ ದಾಳಿಯಿಂದ ಹಾನಿಗೊಂಡಿದ್ದರೂ ಈ ಸ್ಥಳವು ಇಂದಿಗೂ ಯುನೆಸ್ಕೋ ವಿಶ್ವ ಪರಂಪರೆಯ ತಾಣವಾಗಿದೆ. ಆದರೆ ಅದರ ನಿಜವಾದ ಉದ್ದೇಶ ಇಂದಿಗೂ ಮಾನವನಿಗೆ ಒಂದು ಅನಂತ ಒಗಟಾಗಿದೆ. ನವೆಂಬರ್ 1976, ಅಮೆರಿಕದ ಸರ್ಕಲ್ವಿಲ್ ಎಂಬ ಸಣ್ಣ ಗ್ರಾಮದಲ್ಲಿ ಒಂದು ವಿಚಿತ್ರ ಘಟನೆ ಆರಂಭವಾಯಿತು. ಗ್ರಾಮದ ಜನರು ತಮ್ಮ ಮನೆಗಳಿಗೆ ಅನಾಮಧೇಯ ಪತ್ರಗಳನ್ನು ಸ್ವೀಕರಿಸಲು ಆರಂಭಿಸಿದರು. ಪ್ರತಿಯೊಂದು ಪತ್ರದಲ್ಲೂ ಅವರ ವೈಯಕ್ತಿಕ ವಿಳಾಸ ಮತ್ತು ರಹಸ್ಯ ಮಾಹಿತಿಗಳು ಸೇರಿಕೊಂಡಿದ್ದವು. ಮೊದಲ ಪತ್ರವನ್ನು ಶಾಲಾ ಬಸ್ ಚಾಲಕಿಯಾದ ಮೇರಿ ಗಿಲಿಪ್ ಸ್ವೀಕರಿಸಿದರು. ಆ ಪತ್ರದಲ್ಲಿ ಮೇರಿ ತನ್ನ ಶಾಲೆಯ ಶಿಕ್ಷಕನೊಂದಿಗೆ ಸಂಬಂಧ ಹೊಂದಿದ್ದಾಳೆ ಎಂದು ಮತ್ತು ಅದು ನಿಲ್ಲಿಸದಿದ್ದರೆ ಅವಳ ರಹಸ್ಯವನ್ನು ಎಲ್ಲರಿಗೂ ಬಿಚ್ಚಿಡುತ್ತೇನೆ ಎಂದು ಬರಹಗಾರ ಎಚ್ಚರಿಸಿದ್ದನು. ಆದರೆ ಅತ್ಯಂತ ಭಯಾನಕ ಸಂಗತಿ ಎಂದರೆ ಪತ್ರದ ಬರಹಗಾರನು ಮೇರಿಯ ಜೀವನದ ಪ್ರತಿ ನಿಮಿಷದ ವಿವರ ತಿಳಿದಿದ್ದನು. ಅವನು ಯಾವಾಗಲೂ ಅವಳನ್ನು ನೋಡುತ್ತಿದ್ದಂತೆ, ಅವಳ ಎಲ್ಲ ಚಲನೆಗಳನ್ನು ವೀಕ್ಷಿಸುತ್ತಿರುವಂತೆ ಪತ್ರಗಳಲ್ಲಿ ಬರೆದಿದ್ದವು. ಕೆಲ ದಿನಗಳಲ್ಲೇ ಗ್ರಾಮದ ಇತರ ಜನರು ಇಂಥ ವಿಚಿತ್ರ ಪತ್ರಗಳನ್ನು ಸ್ವೀಕರಿಸಲು ಆರಂಭಿಸಿದರು. ಎಲ್ಲ ಪತ್ರಗಳಲ್ಲೂ ಹೆಸರುಗಳು ಮತ್ತು ರಹಸ್ಯ ವಿಚಾರಗಳು ಮತ್ತು ನಾವು ನಿಮ್ಮನ್ನು ಗಮನಿಸುತ್ತಿದ್ದೇವೆ ಎಂಬ ಸಾಲುಗಳು ಕಾಣಿಸಿತು. ಸಂಪೂರ್ಣ ಗ್ರಾಮ ಭಯದಿಂದ ನಡುಗಿತು. ಆದರೆ 1977ರಲ್ಲಿ ಅದೇ ಮೇರಿ ಗಿಲಿಪ್ ಒಂದು ಟ್ರಕ್ ಅಪಘಾತದಲ್ಲಿ ಸಾವನ್ನಪ್ಪಿದರು. ಪೊಲೀಸರು ಅದನ್ನು ಸಾಮಾನ್ಯ ಅಪಘಾತ ಎಂದು ಘೋಷಿಸಿದರೂ ಜನರು ಅದನ್ನು ಕೊಲೆ ಎಂದು ನಂಬಿದ್ದರು. ಅದಾದ ನಂತರವೂ ಪತ್ರಗಳು ಬರುತ್ತಲೇ ಇದ್ದವು. ಹೀಗಾಗಿ ಸರ್ಕಲ್ವಿಲ್ ಗ್ರಾಮ ಭಯಭೀತಿಯಿಂದ ಆವರಿಸಲ್ಪಟ್ಟಿತು. 1970ರ ದಶಕದಿಂದ 1990ರ ದಶಕದವರೆಗೆ ಸುಮಾರು 20 ವರ್ಷಗಳ ಕಾಲ ಈ ಅನಾಮಧೇಯ ಪತ್ರಗಳ ಸರಣಿ ಮುಂದುವರಿಯಿತು. ಆದರೆ ಇಂದು ಕೂಡ ಆ ಪತ್ರಗಳನ್ನು ಬರೆದವರು ಯಾರು ಎಂಬುದು ಯಾರಿಗೂ ಗೊತ್ತಾಗಿಲ್ಲ. ಅವರ ಉದ್ದೇಶ ಏನು? ಅವರಿಗೆ ಪಟ್ಟಣದ ಜನರ ರಹಸ್ಯಗಳು ಹೇಗೆ ಗೊತ್ತಾಯಿತು? ಈ ಪ್ರಕರಣ ಎಷ್ಟು ನಿಗೂಢವಾಗಿತ್ತೆಂದರೆ ಅದನ್ನು ಅಮೆರಿಕದ ಪ್ರಸಿದ್ಧ ಟಿವಿ ಕಾರ್ಯಕ್ರಮ ಅನ್ಸಾಲ್ವ್ಡ್ ಮಿಸ್ಟ್ರೀಸ್ನಲ್ಲಿ ವರದಿ ಮಾಡಲಾಯಿತು.
ಯಾರು ಬರೆದರು ಆ ಪತ್ರಗಳನ್ನು ಮತ್ತು ಏಕೆ ಬರೆದರು ಎಂಬ ಪ್ರಶ್ನೆ ಇಂದಿಗೂ ಉಳಿದಿದೆ. ಫಿಲಿಪೈನ್ಸ್ನ ಕ್ವೆಜನ್ ಸಿಟಿಯಲ್ಲಿ ಒಂದು ಪ್ರಸಿದ್ಧ ರಸ್ತೆ ಇದೆ. ಅದನ್ನು ಬ್ಯಾಲೆಟ್ ಡ್ರೈವ್ ಎಂದು ಕರೆಯುತ್ತಾರೆ. ಇದು ಫಿಲಿಪೈನ್ಸ್ನ ಅತ್ಯಂತ ಪ್ರಸಿದ್ಧ ಮತ್ತು ದೆವ್ವದ ಸ್ಥಳಗಳಲ್ಲಿ ಒಂದೆಂದು ಪರಿಗಣಿಸಲಾಗಿದೆ. ಈ ರಸ್ತೆಯ ಬಗ್ಗೆ ಅನೇಕ ಕಥೆಗಳಿವೆ. ಆದರೆ ಅವುಗಳಲ್ಲಿ ಅತ್ಯಂತ ಪ್ರಸಿದ್ಧವಾದದ್ದು ವೈಟ್ ಲೇಡಿ ಎಂಬ ಹೆಸರಿನ ಭೂತದ ಕತೆ. 1960ರ ದಶಕದಿಂದಲೇ ಜನರು ಹೇಳುತ್ತಿದ್ದರು, ಈ ರಸ್ತೆಯಲ್ಲಿ ರಾತ್ರಿ ವೇಳೆ ಬಿಳಿ ಉಡುಪಿನಲ್ಲಿರುವ ಯುವತಿಯೊಂದು ಕಾಣಿಸಿಕೊಳ್ಳುತ್ತಾಳೆ ಎಂದು. ಅವಳು ಕೆಲವೊಮ್ಮೆ ರಸ್ತೆ ಮಧ್ಯದಲ್ಲಿ ನಿಂತಿರುತ್ತಾಳೆ ಅಥವಾ ಇದ್ದಕ್ಕಿದ್ದಂತೆ ಕಾರಿನ ಹಿಂದಿನ ಸೀಟಿನಲ್ಲಿ ಕಾಣಿಸಿಕೊಳ್ಳುತ್ತಾಳೆ. ಚಾಲಕರು ಹೇಳುತ್ತಾರೆ, ಅವರು ಕಾರು ಓಡಿಸುತ್ತಿರುವಾಗ ರಸ್ತೆ ಬದಿಯಲ್ಲಿ ಯಾರೋ ಸವಾರಿ ಕೇಳುತ್ತಿರುವಂತೆ ಕಾಣಿಸುತ್ತಾರೆ. ಆದರೆ ಅವರು ಅಲ್ಲಿ ನಿಂತು ನೋಡಿದಾಗ ಅಲ್ಲಿ ಯಾರೂ ಇರುವುದಿಲ್ಲ. ಸ್ಥಳೀಯ ದಂತಕಥೆಗಳ ಪ್ರಕಾರ ಆ ಹುಡುಗಿ ಒಂದು ಕಾಲದಲ್ಲಿ ಅತ್ಯಾಚಾರ ಮತ್ತು ಕೊಲೆಗೀಡಾದ ಬಲಿಪಶು. ಅವಳನ್ನು ಕೊಂದು ಇದೇ ಪ್ರದೇಶದಲ್ಲಿ ಬಿಟ್ಟು ಹೋದರು. ಅದಾದ ನಂತರದಿಂದಲೇ ಅವಳ ಆತ್ಮ ಈ ರಸ್ತೆಯಲ್ಲಿ ಕಾಣಿಸಿಕೊಂಡು ಬರುತ್ತಿದೆ ಎಂದು ಹೇಳಲಾಗುತ್ತದೆ. ಈ ಕಾರಣದಿಂದಲೇ ಬ್ಯಾಲೆಟ್ ಡ್ರೈವ್ ಅನ್ನು ಜನರು ಹಾಂಟೆಡ್ ರೋಡ್ ಎಂದು ಕರೆಯುತ್ತಾರೆ. ಪೊಲೀಸರು ಮತ್ತು ಸ್ಥಳೀಯರು ಹೇಳುತ್ತಾರೆ, ಅನೇಕ ಅಪಘಾತಗಳು ಈ ಸ್ಥಳದಲ್ಲಿ ನಡೆದಿದೆ. ಅವುಗಳಲ್ಲಿ ಬಹಳಷ್ಟು ಅಪಘಾತಗಳಲ್ಲಿ ಚಾಲಕರು ಬಿಳಿ ಬಟ್ಟೆ ತೊಟ್ಟ ಮಹಿಳೆಯನ್ನು ಕಂಡಿದ್ದಾರೆ ಎಂದು ಹೇಳಿದ್ದಾರೆ. ಅವರು ಬ್ರೇಕ್ ಹಾಕಲು ಪ್ರಯತ್ನಿಸಿದ ಕ್ಷಣದಲ್ಲಿ ಕಾರು ನಿಯಂತ್ರಣ ತಪ್ಪಿ ಅಪಘಾತಕ್ಕೀಡಾಗಿದೆ. ಇಂದಿಗೂ ಬ್ಯಾಲೆಟ್ ಡ್ರೈವ್ ಮೂಲಕ ಹಾದು ಹೋಗುವ ಜನರು ರಾತ್ರಿ ವೇಳೆ ತಮ್ಮ ಹೆಡ್ಲೈಟ್ಗಳನ್ನು ಆಫ್ ಮಾಡಲು ಹೆದರುತ್ತಾರೆ. ಕೆಲವರು ಹೇಳುತ್ತಾರೆ, ಅಲ್ಲಿ ನಿಂತಾಗ ಹಿಂಭಾಗದ ಕನ್ನಡಿಯಲ್ಲಿ ಒಬ್ಬ ಬಿಳಿ ಉಡುಪಿನ ಹುಡುಗಿಯ ಪ್ರತಿಬಿಂಬ ಕಾಣುತ್ತದೆ ಎಂದು. ಹೀಗಾಗಿ ಬಹಳಷ್ಟು ಜನರು ರಾತ್ರಿಯಲ್ಲಿ ಆ ದಾರಿಯಲ್ಲಿ ಹೋಗುವುದನ್ನೇ ತಪ್ಪಿಸುತ್ತಾರೆ. ಇಂದು ಕೂಡ ಬ್ಯಾಲೆಟ್ ಡ್ರೈವ್ ಫಿಲಿಪೈನ್ಸ್ನ ಅತ್ಯಂತ ಭಯಾನಕತೆಯಿಂದ ತುಂಬಿದ ದೆವ್ವದ ರಸ್ತೆ ಎಂದೇ ಪ್ರಸಿದ್ಧಿಯಾಗಿದೆ. ನವೆಂಬರ್ 22, 1963 ಅಮೆರಿಕ ಇತಿಹಾಸದ ಅತ್ಯಂತ ಆಘಾತಕಾರಿ ದಿನಗಳಲ್ಲಿ ಒಂದು. ಅಂದು ಅಮೆರಿಕದ ಅಧ್ಯಕ್ಷ ಜಾನ್ ಎಫ್ ಕೆನಡಿ ಟೆಕ್ಸಾಸ್ನ ಡಲ್ಲಾಸ್ ನಗರದಲ್ಲಿ ಜನರ ರ್ಯಾಲಿಯಲ್ಲಿ ಭಾಗವಹಿಸುತ್ತಿದ್ದರು. ಅವರು ತಮ್ಮ ಕಾರಿನಲ್ಲಿ ಡೀಲಿ ಪ್ಲಾಜಾ ಮೂಲಕ ಹಾದು ಹೋಗುತ್ತಿದ್ದಾಗ ರಸ್ತೆಯ ಎರಡೂ ಬದಿಗಳಲ್ಲಿ ಸಾವಿರಾರು ಜನರು ಹರ್ಷದಿಂದ ನಿಂತಿದ್ದರು. ಆದರೆ ಆ ಕ್ಷಣದಲ್ಲಿ ಇತಿಹಾಸವೇ ಬದಲಾಯಿತು. ಕೆನಡಿಗೆ ಗುಂಡು ಹಾರಿಸಲಾಯಿತು ಮತ್ತು ಕೆಲವೇ ಕ್ಷಣದಲ್ಲಿ ಅಮೆರಿಕದ ಅಧ್ಯಕ್ಷರು ಸಾವನ್ನಪ್ಪಿದರು. ಆದರೆ ಈ ಘಟನೆಯಲ್ಲಿ ಇನ್ನೊಂದು ವಿಚಿತ್ರ ಅಂಶವಿತ್ತು. ಜನರ ಮಧ್ಯೆ ಒಬ್ಬ ಮಹಿಳೆ ಕಾಣಿಸಿಕೊಂಡಳು. ತಲೆಗೆ ಸ್ಕಾರ್ಫ್ ಕಟ್ಟಿಕೊಂಡಿದ್ದಳು. ಅವಳು ಸಾಮಾನ್ಯ ಪ್ರೇಕ್ಷಕಿಯಲ್ಲ. ಅವಳ ಕೈಯಲ್ಲಿ ಒಂದು ಕ್ಯಾಮೆರಾ ಅಥವಾ ಫಿಲ್ಮ್ ರೆಕಾರ್ಡರ್ ಇತ್ತು ಮತ್ತು ಅವಳು ಸಂಪೂರ್ಣ ಘಟನೆಯನ್ನು ಚಿತ್ರೀಕರಿಸುತ್ತಿದ್ದಳು. ಗುಂಡಿನ ಶಬ್ದ ಕೇಳಿ ಎಲ್ಲರೂ ಓಡಿ ಹೋಗುತ್ತಿದ್ದ ಕ್ಷಣದಲ್ಲೂ ಅವಳು ಮಾತ್ರ ಶಾಂತವಾಗಿ ನಿಂತುಕೊಂಡು ಆ ದೃಶ್ಯವನ್ನು ಚಿತ್ರೀಕರಿಸುತ್ತಿದ್ದಳು. ಪೊಲೀಸರು ಮತ್ತು FBI ತನಿಖೆ ನಡೆಸಿ ಆ ದೃಶ್ಯವನ್ನು ಚಿತ್ರೀಕರಿಸಿದ ಮಹಿಳೆಯನ್ನು ಹುಡುಕಲು ಪ್ರಾರಂಭಿಸಿದರು.
ಅವಳನ್ನು ಅವರು ಸ್ಕಾರ್ಫ್ ಲೇಡಿ ಎಂದು ಕರೆಯಲು ಪ್ರಾರಂಭಿಸಿದರು. ಆದರೆ ವಿಚಿತ್ರವಾದ ಸಂಗತಿ ಏನೆಂದರೆ, ಅವಳು ಮತ್ತೆ ಎಂದಿಗೂ ಕಾಣಿಸಿಕೊಂಡಿಲ್ಲ. ಪತ್ರಿಕೆಗಳು, ಟಿವಿ ಚಾನೆಲ್ಗಳು ಎಲ್ಲೆಡೆ ಪ್ರಕಟಣೆ ನೀಡಿದವು, ಆ ಮಹಿಳೆ ಯಾರು, ನಮ್ಮನ್ನು ಸಂಪರ್ಕಿಸಲಿ ಎಂದು. ಆದರೆ ಯಾರೂ ಮುಂದೆ ಬಂದಿಲ್ಲ. ಇಂದಿಗೂ ಯಾರಿಗೂ ಗೊತ್ತಿಲ್ಲ ಅವಳು ಯಾರು, ಅವಳ ಕ್ಯಾಮೆರಾದಲ್ಲಿ ಏನು ದೃಶ್ಯಗಳು ದಾಖಲಾಗಿದ್ದವು ಮತ್ತು ಎಲ್ಲರೂ ಭಯದಿಂದ ಓಡುತ್ತಿದ್ದಾಗ ಅವಳು ಅಷ್ಟು ಶಾಂತವಾಗಿ ಹೇಗೆ ನಿಂತಿದ್ದಳು. ಕೆಲವರು ನಂಬುತ್ತಾರೆ, ಅವಳ ಕ್ಯಾಮೆರಾದ ದೃಶ್ಯಗಳು ಕೆನಡಿ ಹತ್ಯೆಯ ಅತ್ಯಂತ ನಿರ್ಣಾಯಕ ಸಾಕ್ಷ್ಯಗಳು ಆಗಿದ್ದವು. ಅದರಿಂದ ಪಿತೂರಿ ಸಿದ್ಧಾಂತಗಳನ್ನೆಲ್ಲ ತೆರವುಗೊಳಿಸಬಹುದಾಗಿತ್ತು. ಆದರೆ ಅವಳು ಅವಳ ಫಿಲ್ಮ್ ಜೊತೆಗೆ ಅದೃಶ್ಯಳಾದಳು. ಹೀಗಾಗಿ ಸ್ಕಾರ್ಫ್ ಲೇಡಿ ಎಂದಿಗೂ ಅಮೆರಿಕ ಇತಿಹಾಸದ ಅತಿ ದೊಡ್ಡ ರಹಸ್ಯಗಳಲ್ಲಿ ಒಂದಾಗಿದೆ. ಇಟಲಿಯಲ್ಲಿ ಒಂದು ಆಶ್ಚರ್ಯಕರ ಪುರಾತತ್ವ ಸ್ಮಾರಕ ಕಂಡುಬಂದಿದೆ. 12ನೇ ಶತಮಾನದಲ್ಲಿ ಕಲ್ಲಿನೊಳಗೆ ಹುದುಗಿದ ಕತ್ತಿ. ಆ ಕತ್ತಿಯನ್ನು ಜನರು ನಿಜ ಜೀವನದ ಮಾಯಾಕತ್ತಿ ಎಂದು ಕರೆಯುತ್ತಾರೆ. ಇದು ಪ್ರಸಿದ್ಧ ಇಟಾಲಿಯನ್ ಶೂರನಾದ ಗಾಲ್ಗನೋ ಕೈಗೊಟ್ಟಿಗೆ ಸೇರಿತ್ತು. ಕಥೆಯ ಪ್ರಕಾರ ಗಾಲ್ಗನೋ ಒಬ್ಬ ದುರಹಂಕಾರಿ ಮತ್ತು ಹಿಂಸಾತ್ಮಕ ಯುವಕನಾಗಿದ್ದನು. ಅವನ ಜೀವನವು ಅಹಂಕಾರ ಮತ್ತು ಯುದ್ಧಗಳಿಂದ ತುಂಬಿತ್ತು. ಆದರೆ ಒಂದು ದಿನ ಅವನಿಗೆ ಒಂದು ದೈವಿಕ ದರ್ಶನ ಕಾಣಿಸಿತು. ಆ ದರ್ಶನದಲ್ಲಿ ಅವನಿಗೆ ನಿನ್ನ ಕತ್ತಿಯನ್ನು ತ್ಯಜಿಸು ಮತ್ತು ಸದ್ಗುಣ ಮಾರ್ಗವನ್ನು ಅನುಸರಿಸು ಎಂದು ಹೇಳಲಾಯಿತು. ಈ ಮಾತು ಕೇಳಿದ ನಂತರ ಗಾಲ್ಗೆನೋ ತನ್ನ ಕತ್ತಿಯನ್ನು ಬಂಡೆಗೆ ಎಸೆದನು. ಆ ಕತ್ತಿ ಬಂಡೆಗೆ ತಗುಲಿ ಕಲ್ಲಿನೊಳಗೆ ಹುದುಗಿಬಿಟ್ಟಿತು. ಆಶ್ಚರ್ಯಕರ ಸಂಗತಿ ಎಂದರೆ ಆ ಕತ್ತಿ ಇಂದಿಗೂ ಅಸ್ತಿತ್ವದಲ್ಲಿದೆ. ಇದು ಇಟಲಿಯ ಮಾಂಟೆಸಿಪ್ ಚಾಪೆಲ್ ಎಂಬ ಸ್ಥಳದಲ್ಲಿ ಸಂರಕ್ಷಿತವಾಗಿದೆ. ವಿಜ್ಞಾನಿಗಳು ಈ ಕತ್ತಿಯನ್ನು ಪರಿಶೀಲಿಸಿದಾಗ ಇದು ಯಾವುದೇ ಆಧುನಿಕ ನಕಲಿ ಅಲ್ಲವೆಂದು ದೃಢಪಟ್ಟಿತು. ಮೆಟಲ್ ಮತ್ತು ಕಾರ್ಬನ್ ಪರೀಕ್ಷೆಗಳು ತೋರಿಸಿದವು ಈ ಕತ್ತಿಯು ನಿಜವಾಗಿಯೂ 12ನೇ ಶತಮಾನಕ್ಕೆ ಸೇರಿದೆ ಎಂದು. ಮತ್ತು ಅದೇ ಕಾಲದಲ್ಲಿ ಗಾಲ್ಗನೋ ಅವರನ್ನು ನಂತರ ಸಂತ ಗಾಲ್ಗನೋ ಎಂದು ಘೋಷಿಸಲಾಯಿತು. ಅವರ ದೇಹವನ್ನು ಸಮಾಧಿ ಮಾಡಿದ ಸ್ಥಳದ ಕೆಳಗೆ ಒಂದು ವೃತ್ತಾಕಾರದ ಸಮಾಧಿಯೂ ಇದೆ. ಆದರೆ ಅಲ್ಲಿ ಕಂಡುಬಂದ ಮತ್ತೊಂದು ವಿಚಿತ್ರ ಸಂಗತಿ ಎಂದರೆ ಮಮ್ಮಿ ಮಾಡಿದ ಮಾನವ ಕೈಗಳು. ಸ್ಥಳೀಯ ದಂತಕಥೆಯ ಪ್ರಕಾರ ಆ ಕತ್ತಿಯನ್ನು ಕಲ್ಲಿನಿಂದ ಹೊರತೆಗೆಯಲು ಪ್ರಯತ್ನ ಮಾಡಿದವರಿಗೆ ದೈವಿಕ ಶಿಕ್ಷೆ ದೊರೆತಿತ್ತಂತೆ. ಅವರ ಕೈಗಳು ಕಲ್ಲಿನಂತೆ ಗಟ್ಟಿಯಾಗಿ ಶಾಶ್ವತವಾಗಿ ಹೂತು ಹೋಗಿದ್ದವು. ಇಂದಿಗೂ ಆ ಕತ್ತಿ ಕಲ್ಲಿನೊಳಗೆ ಅರ್ಧದಷ್ಟು ಹೂತು ಹೋಗಿ ಶಾಂತವಾಗಿ ಅಲ್ಲಿ ನೆಲೆಸಿದೆ. ಜನರು ಅದನ್ನು ನೋಡಿದಾಗ ಅವರಿಗೆ ಒಂದು ಅಪೂರ್ವ ದೈವಿಕ ಶಕ್ತಿಯ ಅನುಭವ ಆಗುತ್ತದೆ ಎಂದು ಹೇಳಲಾಗುತ್ತದೆ. ಆದರೆ ಪ್ರಶ್ನೆ ಇಂದಿಗೂ ಉಳಿದಿದೆ, ಇದು ನಿಜವಾಗಿಯೂ ದೇವರ ದರ್ಶನದ ಅದ್ಭುತವೇ ಅಥವಾ ಅದೆಷ್ಟೋ ಶತಮಾನಗಳಿಂದ ಉಳಿದಿರುವ ಒಂದು ಅಸಾಧ್ಯ ಪುರಾತತ್ವ ರಹಸ್ಯವೇ? ಇಂಡೋನೇಷ್ಯಾದ ಫ್ಲೋರ್ಸ್ ದ್ವೀಪದಲ್ಲಿ ಒಂದು ಅದ್ಭುತ ಸರೋವರ ಇದೆ. ಅದನ್ನು ಮೌಂಟ್ ಕಲಿಮುಟೋ ಸರೋವರ ಎಂದು ಕರೆಯುತ್ತಾರೆ. ಇದು ಸಾಮಾನ್ಯ ಸರೋವರವಲ್ಲ.
ಇದು ಮೂರು ವಿಭಿನ್ನ ಬಣ್ಣದ ಸರೋವರಗಳಿಂದ ನಿರ್ಮಿತವಾಗಿದೆ. ಅದೇ ಕಾರಣಕ್ಕೆ ಕಲಿಮುಟೋ ವಿಶ್ವದ ಅತ್ಯಂತ ವಿಚಿತ್ರ ಮತ್ತು ಆಕರ್ಷಕ ಸ್ಥಳಗಳಲ್ಲಿ ಒಂದಾಗಿದೆ. ಆದರೆ ಇದರ ಅತ್ಯಂತ ಆಶ್ಚರ್ಯಕರ ಗುಣ ಎಂದರೆ ಈ ಸರೋವರಗಳ ಬಣ್ಣಗಳು ನಿರಂತರವಾಗಿ ಬದಲಾಗುತ್ತದೆ. ಅದು ಒಮ್ಮೆ ನೀಲೆಯಾಗಿ, ಮತ್ತೊಮ್ಮೆ ಹಸಿರು, ಕೆಲವೊಮ್ಮೆ ಕೆಂಪು ಹಾಗೂ ಕೆಲವೊಮ್ಮೆ ಕಪ್ಪು ಬಣ್ಣ ತಾಳುತ್ತದೆ. ಇದರ ಹಿಂದಿನ ವೈಜ್ಞಾನಿಕ ಕಾರಣ ಜ್ವಾಲಾಮುಖಿ ಅನಿಲಗಳು ಮತ್ತು ರಾಸಾಯನಿಕ ಕ್ರಿಯೆಗಳು. ಕಬ್ಬಿಣ ಮತ್ತು ಗಂಧಕದಂಥ ಖನಿಜಗಳು ನೀರಿನಲ್ಲಿ ಬೆರೆತು ಈ ಬಣ್ಣ ಬದಲಾವಣೆಗಳಿಗೆ ಕಾರಣವಾಗುತ್ತದೆ ಎಂದು ವಿಜ್ಞಾನಿಗಳು ಹೇಳುತ್ತಾರೆ. ಆದರೆ ಸ್ಥಳೀಯ ಜನರ ನಂಬಿಕೆ ಬೇರೆ. ಅವರ ಪ್ರಕಾರ ಈ ಮೂರು ಸರೋವರಗಳು ಮರಣ ಹೊಂದಿದ ಆತ್ಮಗಳ ನೆಲೆ. ಪ್ರತಿ ಸರೋವರವು ವಿಭಿನ್ನ ರೀತಿಯ ಆತ್ಮಗಳಿಗೆ ಆಶ್ರಯವಾಗಿದೆ ಎಂದು ನಂಬಲಾಗುತ್ತದೆ. ಕೆಲವರು ಹೇಳುತ್ತಾರೆ, ಒಂದು ಸರೋವರದಲ್ಲಿ ಯುವ ಆತ್ಮಗಳು, ಇನ್ನೊಂದರಲ್ಲಿ ಹಿರಿಯರ ಆತ್ಮಗಳು, ಮತ್ತೊಂದರಲ್ಲಿ ಅಪರಾಧಿಗಳ ಆತ್ಮಗಳು ನೆಲೆಸಿವೆ ಎಂದು. ಅದರ ಕಾರಣದಿಂದ ಈ ಸರೋವರಗಳ ಬಣ್ಣಗಳು ಬದಲಾಗುತ್ತವೆ. ಆತ್ಮಗಳ ಚಲನೆಯನ್ನು ತೋರಿಸುವಂತೆ ನೀರಿನೊಳಗೆ ಜೀವಂತ ಶಕ್ತಿ ಹರಿಯುತ್ತಿರುವಂತೆ ಕಾಣುತ್ತದೆ. ಇದು ಕೇವಲ ಪ್ರಕೃತಿಯ ಅದ್ಭುತವೇ ಅಥವಾ ನಿಜವಾಗಿಯೂ ಆತ್ಮಗಳ ನೆಲೆಯವೇ ಯಾರಿಗೂ ಗೊತ್ತಿಲ್ಲ. ಆದರೆ ಮೌಂಟ್ ಕಲಿಮಟೋ ಇಂದಿಗೂ ತನ್ನ ಬಣ್ಣಗಳ ಮೂಲಕ ಒಂದು ರಹಸ್ಯವನ್ನು ಹೇಳುತ್ತಲೇ ಇದೆ. ಈ ಘಟನೆಗಳಲ್ಲಿ ನಿಮಗೆ ಯಾವುದು ಹೆಚ್ಚು ಆಘಾತಕಾರಿ ಎಂದು ಅನಿಸಿತು? ದಯವಿಟ್ಟು ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ವಿಭಾಗದಲ್ಲಿ ಹಂಚಿಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳುವುದನ್ನು ಮರೆಯಬೇಡಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು. ಇದು Mythkura, ಸತ್ಯ ಮತ್ತು ರಹಸ್ಯಗಳ ಸಂಗಮ.